ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. ನಾನು ಅಕ್ಷತಾ ಮಂಜುನಾಥ್. ಫೈನಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಒಂದು ವೀಡಿಯೋ ಹಾಕ್ತಾ ಇದ್ದೀನಿ ಆಫ್ಟರ್ ಅ ಲಾಂಗ್ ಟೈಮ್. ನೀವು ತಮ್ಮನೇ ನೋಡಿನೇ ನಿಮಗೆಲ್ಲ ಗೊತ್ತಾಗಿರುತ್ತೆ, ನಾನಿವತ್ತು ಚಿತ್ರದುರ್ಗದ ಕೋಟೆಗೆ ಹೋಗ್ತಾ ಇದ್ದೀನಿ. ನಮ್ಮ ನನ್ನ ಸೋದರತ್ತೆ ಮನೆ ಚಿತ್ರದುರ್ಗ, ಅಲ್ಲಿಗೆ ವಿಸಿಟ್ ಮಾಡಿದಾಗ ನಾವು ಒಂದು ಹಾಫ್ ಡೇ ಚಿತ್ರದುರ್ಗದ ಕೋಟೆ ನೋಡೋದಕ್ಕೆ ಅಂತ ಹೋಗಿದ್ವಿ. ಆಗ ಏನೇನು ವೀಡಿಯೋಸ್ ಮಾಡ್ಕೊಂಡಿದ್ದೀನಿ ಅದೆಲ್ಲ ಎಡಿಟ್ ಮಾಡಿ ಇವತ್ತು ಯೂಟ್ಯೂಬಲ್ಲಿ ಹಾಕಲೇಬೇಕು ಅಂಥೇಳಿ ನಾನಿವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಫಸ್ಟ್ ಕಾಣ್ತಾ ಇರೋದು ಆನೆ ಬಾಗಿಲು ಅಂತ ಹೇಳ್ತಾರೆ. ನೀವು ಚಿತ್ರದುರ್ಗಕ್ಕೆ ಚಿತ್ರದುರ್ಗದ ಕೋಟೆ ನೋಡೋಕ್ಕೆ ಹೋಗುವಾಗ ದಾರಿಯಲ್ಲಿ ಫಸ್ಟ್ ಸಿಗೋದು ನಿಮಗೆ ಆನೆ ಬಾಗಿಲು. ಅದಾದ ನಂತರ ಅಲ್ಲಿಂದ ಒಂದು five hundred metres or one kilometre ದೂರದಲ್ಲಿ ನಿಮಗೆ ಒಂದು ದೇವಿ ದೇವಸ್ಥಾನ ಸಿಗುತ್ತೆ, ಉಚ್ಚಂಗಿ ಯಲ್ಲಮ್ಮನ ದೇವಸ್ಥಾನ ಅದು. ಅಲ್ಲಿ ಸೋಮವಾರ ಮತ್ತು ಶುಕ್ರವಾರ ವಿಶೇಷ ಪೂಜೆ ಇರುತ್ತೆ. ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು ಉಚ್ಚಂಗಿ ಯಲ್ಲಮ್ಮನ ದೇವಸ್ಥಾನ. ಇಲ್ಲಿಂದ ಒಂದು ಫೈವ್ ಹಂಡ್ರೆಡ್ ಮೀಟರ್ಸು ನಿಮಗೆ ಕೋಟೆ ಕಾಣಿಸುತ್ತೆ. ಸೊ ಯಾರಾದರೂ ಕೋಟೆಗೆ ಹೋಗಬೇಕು ಅಂತ ಇರೋರು ಮಂಡೇ ಮತ್ತು ಫ್ರೈಡೇ ಅವಾಯ್ಡ್ ಮಾಡೋದು ಒಳ್ಳೆಯದು, ಯಾಕಂದರೆ ತುಂಬ ಕ್ರೌಡ್ ಇರುತ್ತೆ ಅಂತ ನಾನು ಕೇಳ್ಪಟ್ಟೆ. ನಾನು ಶನಿವಾರ ಹೋಗಿದ್ದೆ. ಆ್ಯಂಡ್ ಹಿನ್ ಅದ್ರ ಹಿಂದಿನ ದಿನ ತುಂಬ ಚೆನ್ನಾಗಿ ಮಳೆ ಬಿದ್ದಿತ್ತು. ಸೊ ಆ ಮಳೆ ಬಿದ್ದಿದ್ದ ಕಾರಣ ಒಳ್ಳೆ ತಂಪಾದ ಸಮಯ, ತಂಗಾಳಿ ಬೀಸ್ತಾ ಇತ್ತು, ತುಂಬ ಒಳ್ಳೆ ವ್ಯೂ ಇತ್ತು. ನೀವು ಆಕಾಶ ಎಲ್ಲ ನೋಡ್ತಿದ್ರೆ ಗೊತ್ತಾಗ್ಬೋದು ಎಷ್ಟು ಒಳ್ಳೆ ಕ್ಲೈಮೇಟ್ ಇರುವಾಗ ಹೋಗಿದ್ದೀನಿ ನಾನು ಅಂತ. ಈಗ ಕೋಟೆ ಒಳಗಡೆ ಹೋಗಬೇಕು ಅಂದರೆ ನೀವು ಟಿಕೆಟ್ ತೊಗೊಬೇಕು. ಆನ್ಲೈನ್ ಟಿಕೆಟ್ ಆಗಿದೆ ಇವಾಗ. ಕೌಂಟರಲ್ಲಿ ಕ್ಯಾಶ್ ಕೊಟ್ಟು ಎಲ್ಲ ಟಿಕೆಟ್ ಸಿಗಲ್ಲ. ನೀವು ಆಧಾರ್ ಕಾರ್ಡ್ ನಂಬರ್ನ ಹಾಕಿ, ಸ್ಕ್ಯಾನರಲ್ಲಿ ಸ್ಕ್ಯಾನ್ ಮಾಡಿ ಆಧಾರ್ ಕಾರ್ಡ್ ನಂಬರ್ ಹಾಕಿ. ನನಗೆ ಮರ್ತು ಹೋಗಿಬಿಟ್ಟಿದೆ, ಹೋಗಿ ಒಂದು ಆಲ್ಮೋಸ್ಟ್ ಒಂದು ಟೂ ವೀಕ್ಸ್ ಆದಮೇಲೆ ನಾನು ಈ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಸೊ ಐದು ಜನನ ಅಥವಾ ಹತ್ತು ಜನನ ಅಂತ ಮರ್ತೋಗಿದೆ. ಒಂದು ಆಧಾರ್ ಕಾರ್ಡ್ ನಂಬರಲ್ಲಿ ನೀವು ಐದು ಜನ ಆರ್ ಹತ್ತು ಜನ ರಿಜಿಸ್ಟರ್ ಮಾಡ್ಕೊಬೋದು. ನಂಗೆ ಸತ್ಯ ಮರ್ತೋಗ್ಬಿಟ್ಟಿದೆ. ಸೊ ಇಪ್ಪತ್ತು ರೂಪಾಯಿ ಒಬ್ರಿಗೆ ಒನ್ ಟಿಕೆಟ್ಗೆ. ಸೊ ನೀವಿವಾಗ ನೋಡ್ತಾ ಇದ್ದೀರಾ, ಕೋಟೆ ಒಳಗಡೆ ಹೋಗ್ತಾ ಇದ್ದೀನಿ. ತುಂಬ ಒಳ್ಳೆ ವ್ಯೂ ಇದೆ, ಗ್ರೀನರಿ ಇದೆ. ಈ ಈ ಕೋಟೆ ಒಳಗಡೆ ಹೋಗಿ ಬಂದ ನಂತರ ನಾನು ಯೂಟ್ಯೂಬ್ ಚಾ ಎಡಿಟ್ ಮಾಡೋಕ್ಕೂ ಮುಂಚೆ ಈ ವಿಡಿಯೋನ ಒಂದು ಒಳ್ಳೆ ಏನು ಹೇಳ್ತಾರೆ ವಿಡಿಯೋ ನೋಡಿದೆ ಚಿತ್ರದುರ್ಗದ ಹಿಸ್ಟ್ರಿ ಬಗ್ಗೆ. ಬಹುಶಃ ಅದನ್ನು ಮೊದಲೇ ನೋಡ್ಕೊಂಡು ಹೋಗಿದ್ರೆ ಇನ್ನೂ ಚೆನ್ನಾಗಿ ಅಂದರೆ ಅರ್ಥ ಮಾಡಿಕೊಂಡು ಇಡೀ ಕೋಟೆ ನೋಡ್ಬೋದಿತ್ತೇನೋ, ಅಂದರೆ ಪಾ ನನ್ನ ಪಾಯಿಂಟ್ ಆಫ್ ವ್ಯೂವೇ ಬೇರೆ ಇರ್ತಿತ್ತೇನೋ. ಸೊ ನಾನು ಎಂಜಾಯ್ ಮಾಡೋಕ್ಕೆ ಹೋಗಿದ್ದೆ, ಖಂಡಿತ ಎಂಜಾಯ್ ಮಾಡಿದೆ. ನೀವು ಯಾರಾದರೂ ಕೋಟೆಗೆ ಹೋಗೋ ಪ್ಲ್ಯಾನಲ್ಲಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಆ ವಿಡಿಯೋ ನೋಡ್ಕೊಂಡು ಹೋಗಿ. ನಂಗೆ ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಓಕೆ, ಇಂತಿಂಥದ್ದೆಲ್ಲ ಇದೆಯಾ ಅಂದರೆ ಎಣ್ಣೆ ಕೊಳ ಅಂತ ಎಲ್ಲ ಇದೆ, ನಾನು ಅದನ್ನೆಲ್ಲ ಮಿಸ್ ಮಾಡಿಬಿಟ್ಟೆ. ಬಹಳಷ್ಟು ಜಾಗನ ಕವರ್ ಮಾಡೋಕ್ಕೆ ಆಗಿಲ್ಲ. ಕೆಲವು ಜಾಗಗಳನ್ನ ನಾನು ಏನೇನು ನೋಡಿದ್ದೀನಿ ಅದರಲ್ಲೂ ಕೆಲವೊಂದು ಮಾತ್ರ ವೀಡಿಯೋ ಮಾಡಿಕೊಂಡೆ, ಯಾಕಂದರೆ ನನಗೆ ವೀಡಿಯೋಗಿಂತ ಜಾಸ್ತಿ ಎಂಜಾಯ್ ಮಾಡೋ ಮೂಡಲ್ಲೇ ಇದ್ದೆ. ನೀವಿವಾಗ ಏನು ನೋಡ್ತಾ ಇದ್ದೀರಾ, ಇದು ದೇವಿಯ ಪಾದದ ಗುರುತು. ಅದು ಮೇಲೆ ಒಂದು ದೇವಸ್ಥಾನ ಇದೆ, ಯಾವ ದೇವಿ ಅಂತ ನಾನು ಮರ್ತೋಗಿದ್ದೀನಿ. ಆ ದೇವಿಯ ಪಾದ ಗುರುತು, ಪಾದದ ಗುರುತು. ಅದನ್ನು ವಯಸ್ಸಾದವರೆಲ್ಲ ಬಂದು ಅಲ್ಲಿ ಮೇಲೆ ಹತ್ತಿ ನೋಡೋಕ್ಕಾಗಲ್ಲ ಅಂತ ಹೇಳಿ ಕಮಿಟಿಯವರು ತಂದು ಇಲ್ಲಿಟ್ಟಿದ್ದಾರೆ ಅಂತ ಹೇಳಿ ನನಗೆ ಇನ್ಫಾರ್ಮೇಷನ್ ಸಿಕ್ತು. ಅದಾದಮೇಲೆ ನೀವು ಕ್ಯಾಂಟೀನ್ ನೋಡ್ತೀರಾ ಇಲ್ಲಿ. ಇಡೀ ಕೋಟೆಗೆ ಒಂದೇ ಒಂದು ಕ್ಯಾಂಟೀನ್ ಇದೆ ಆ್ಯಂಡ್ ವಾಶ್ರೂಮ್ಸ್ ಕನ್ಸ್ಟ್ರಕ್ಟ್ ಆಗ್ತಾ ಇದೆ. ಅದು ಒಂದು ಏನು ಹೇಳ್ತಾರೆ ಇಂಪ್ರೂವ್ಮೆಂಟ್, ಡೆವಲಪ್ಮೆಂಟ್ ಆಗ್ತಾ ಇರೋದು ಅಂತ ಹೇಳ್ಬೋದು. ಅದಾದ ನಂತರ ನೀವೇನು ನೋಡ್ತಾ ಇದ್ದೀರಾ, ಇದು ಪಾರ್ಲಿಮೆಂಟ್ ಆಗಿತ್ತಂತೆ ಆಗಿನ ಸಮಯದ ಪಾರ್ಲಿಮೆಂಟ್. ಏನೇ ಇಂಪಾರ್ಟೆಂಟ್ ಡಿಸಿಷನ್ಸ್ ತೊಗೊಬೇಕಂದ್ರೂ, ಮೀಟಿಂಗ್ ಆಗಬೇಕಂದ್ರೂ ಈ ಪಾರ್ಲಿಮೆಂಟಲ್ಲಿ ಮಾಡ್ತಾಯಿದ್ರು ಅಂತ ಹೇಳಿಬಿಟ್ಟು ಕೇಳ್ಪಟ್ಟೆ ನಾನು. ಇದೇನಿದು ರೂಮ್ಸ್ ರೂಮ್ಸ್ ಥರ ಇದೆ ನೋಡೋಣ ಅಂತ ಹೇಳಿಬಿಟ್ಟು ಒಳಗಡೆ ಹೋಗಿದ್ವಿ ನಾವು. ಓಕೆ, ಆಮೇಲೆ ನನಗೆ ನಾನು ಹೇಳಿದ್ನಲ್ಲ ಯೂಟ್ಯೂಬ್ ವಿಡಿಯೋ ನೋಡಿ ನನಗೆ ಗೊತ್ತಾಯಿತು, ಓಕೆ ಇದು ಪಾರ್ಲಿಮೆಂಟ್ ಆಗಿತ್ತು ಆಗಿನ ಕಾಲದ್ದು ಅಂಥೇಳಿ. ನಾವು ಅಲ್ಲಿಂದ ಕುದುರೆ ಹೆಜ್ಜೆ ಹತ್ತಬೇಕು, ಅಲ್ಲಿಂದ ವ್ಯೂ ನೋಡಬೇಕು ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಬೇರೆ ಸೈಡ್ಗಿರೋದೆಲ್ಲ ಸ್ಕಿಪ್ ಸ್ಕಿಪ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಈಗ ನಮಗೆ ಫಸ್ಟು ಅಕ್ಕ ತಂಗಿ ಕೊಳ ಸಿಗುತ್ತೆ. ಗೋಪಾಲಿ ಗೋಪಾಲಸ್ವಾಮಿ ಹೊಂಡ ಮತ್ತು ಒನಕೆ ಓಬವ್ವನ ಕಿಂಡಿಗೆ ಹೋಗೋ ದಾರಿ ಇದು. ಇದ್ರ ಈ ದಾರಿ ಆಪೋಸಿಟೇ ಅಕ್ಕ ತಂಗಿ ಕೊಳ ಇದೆ. ಇದು ಅಕ್ಕ ತಂಗಿ ಕೊಳ. ಇಲ್ಲಿ ನೋಡಿ ಹಾವು ಕಾಣಿಸ್ತು ನಮ್ಗೆ, ಎರಡೆರಡು ಹಾವು ಕಾಣಿಸ್ತು. ಅದನ್ನು ನಾನು ಝೂಮ್ ಹಾಕಿ ವಿಡಿಯೋ ತೆಗೆದೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ವ್ಯೂ ಅಂತ ಹೇಳಿ ನೀವು. ನೆಕ್ಸ್ಟ್ ನಾವಿವಾಗ ಒನಕೆ ಓಬವ್ವನ ಕಿಂಡಿ ಇರೋ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಒನಕೆ ಓಬವ್ವ ಬಂದು ನೀರು ತುಂಬಿಸ್ಕೊಳ್ತಿದ್ಲಂತೆ. ಅಕ್ಕ ತಂಗಿ ಕೊಳ ಏನಿದೆ ಅಲ್ಲಿಂದ ನೀರು ಫಿಲ್ಟರ್ ಆಗಿ ಇಲ್ಲಿಗೆ ಬರುತ್ತೆ. ಮಳೆ ಬಂದಿದ್ರಿಂದ ಫುಲ್ ಒನಕೆ ಓಬವ್ವನ ಕಿಂಡಿ ಹತ್ರ ಪೂರ್ತಿ ನೀರು ಬರ್ತಾ ಇತ್ತು. ಈ ಸ್ಟೆಪ್ಸ್ ಎಲ್ಲ ಅವ್ರು ಇವಾಗ ಮಾಡಿರೋದು ಅಂತ ಹೇಳಿದ್ರು ನಮಗೆ. ಮೊದಲೆಲ್ಲ ಹೀಗೆಲ್ಲ ಇರ್ಲಿಲ್ವಂತೆ. ಇದು ಡ್ರೈನೇಜ್ ಹೋಗೋಕ್ಕೆ ಅಂತ ಹೇಳಿ ಬಿಟ್ಟಿದ್ದ ಕಿಂಡಿಯಲ್ಲಿ ಅವರು ನುಗ್ಗಿ ಬರ್ತಾ ಇದ್ರು. ಅದನ್ನು ಒನಕೆ ಓಬವ್ವ ನೋಡಿ ತಲೆ ಮೇಲೆ ಹೊಡೆದು ಅವ್ರನ್ನ ಸಾಯಿಸ್ತಾಳೆ. ಆ ಸ್ಟೋರಿ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಆ್ಯಂಡ್ ನೋಡ್ತಿದ್ದೀರಲ್ಲ, ಅಷ್ಟು ನೀರು ಹೋಗ್ತಿದೆ ಆ ಕಡೆಯಿಂದ.
ಇಳ್ಕೊಂಬಂದು ನಾವು ಕಿಂಡಿ ಒಳಗಡೆ ನುಗ್ಬೋದು, ಬಟ್ ನೀರು ಹೋಗ್ತಿರೋದ್ರಿಂದ ನುಗ್ಗೋಕ್ಕಾಗಲಿಲ್ಲ. ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿ ವಾಪಸ್ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾವು ಈಗ ಕುದುರೆ ಹೆಜ್ಜೆನೇ ಹುಡ್ಕೊಂಡು ಹೋಗ್ತಾ ಇರೋದು ಮೇಯ್ನಾಗಿ. ಒನಕೆ ಓಬವ್ವನ ಕಿಂಡಿ ಎಲ್ಲ ಲಾಸ್ಟ್ ಟೈಮ್ ಬಂದಾಗೂ ಎಲ್ಲ ನೋಡಿದ್ದೆ, ನಂಗೆ ಅದಕ್ಕೆ ಚೆನ್ನಾಗಿ ನೆನಪಿತ್ತು. ಕುದುರೆ ಹೆಜ್ಜೆ ಒಂದು ಹಾಫ್ ಹತ್ತಿ ನಮ್ಗೆ ಆಗಲಿಲ್ಲ ಹತ್ತಕ್ಕೆ ಅಂತ ಹೇಳಿ ಇಳಿದ್ಬಿಟ್ಟಿದ್ವಿ. ಸೊ ನಮ್ಮ ಮುಖ್ಯವಾದ ಗುರಿ ಕುದುರೆ ಹೆಜ್ಜೆ ಟಾಪಲ್ಲಿ ಹೋಗಬೇಕು, ಇಡೀ ಚಿತ್ರದುರ್ಗ ಕಾಣುತ್ತೆ ಅಂತ ಹೇಳ್ತಿದ್ಲು ನನ್ನ ಕಸಿನ್. ಸೊ ಅದನ್ನು ನೋಡಬೇಕು ಅನ್ನೋದು. ಸೊ ಅದನ್ನು ಹುಡ್ಕೊಂಡು ನಾವು ಹೋಗ್ತಾ ಇರುವಾಗ ಇಲ್ಲೆಲ್ಲ ನೋಡಿ ಮಳೆ ಬಂದು ಸೂಪರಾಗಿ ಒಳ್ಳೆ ನದಿ ಥರನೇ ಆಗೋಗಿತ್ತು, ಸಖತ್ತಾಗಿ ನೀರು ಹರಿತಾ ಇತ್ತು. ಇಲ್ಲೆಲ್ಲ ಫೋಟೋಶೂಟ್ ಮಾಡಿಕೊಂಡು ಚೆನ್ನಾಗಿ ಚೆನ್ನಾಗಿರೋ ಫೋಟೋಸ್ ತೊಗೊಂಡು ಹೋಗಿದ್ವಿ. ಒಂದು ಚಿಕ್ಕ ಚಿಕ್ಕ ಫಾಲ್ಸ್ ಎಲ್ಲ ಕ್ರಿಯೇಟ್ ಆಗಿತ್ತು. ಇದೆಲ್ಲ ನೋಡಿ ದೇವಿ ಇದು ದೇವಸ್ಥಾನ ಎಲ್ಲ ಯಾರೋ ಚೆನ್ನಾಗಿ ಒಳ್ಳೆ ಎಕ್ಕೆ ಎಲೆಯಲ್ಲಿ ಶ್ರೀರಾಮ್ ಅಂತ ಹೇಳಿ ಗಂಧದಲ್ಲಿ ಬರೆದಿದ್ರು, ನನಗೆ ಇಷ್ಟ ಆಯಿತು. ನಾನು ನೋಡಿ ಹೀಲ್ಸ್ ಹಾಕ್ಕೊಂಡು ಇದನ್ನೆಲ್ಲ ಹತ್ತಿ ಸರ್ಕಸ್ ಮಾಡ್ತಾಯಿದ್ದೀನಿ. ಸೊ ಈಗ ಹಾಂ ಕುದುರೆ ಹೆಜ್ಜೆ ಕುದುರೆ ಹೆಜ್ಜೆ ಹತ್ತಿದಿರ ಅಲ್ಲಿ ಇಳಿಯೋಕ್ಕೆ ಅಂತ ಒಂದು ದಾರಿ ಇರುತ್ತಲ್ಲ, ಅಲ್ಲಿಂದನೇ ನಾವು ಹತ್ತಿದ್ವಿ. ಅದನ್ನು ಕೂಡ ವೀಡಿಯೋ ಮಾಡಿದೆ. ಒಂದು ಕೈಯಲ್ಲಿ ಸ್ಲಿಪ್ಪರು, ಒಂದು ಕೈಯಲ್ಲಿ ಫೋನು, ಸಾಹಸ ಮಾಡ್ಕೊಂಡು ಹತ್ತಿರೋದು. ಸೊ ಇದೆಲ್ಲ ವ್ಯೂ ನಿಮಗೆ ಹತ್ತುವಾಗ, ನಾವಂದರೆ ಹಿಂದೆಯಿಂದ ಹತ್ತಿದ್ದು. ಸೊ ಹತ್ತುವಾಗ ನಿಮ್ಗೆ ಈ ಥರ ವ್ಯೂ ಸಿಗುತ್ತೆ. ಆ್ಯಂಡ್ ಹತ್ತಿದ ನಂತರ ನಿಮಗೆ ಈ ಕೊಳ ಕಾಣಿಸುತ್ತೆ. ಇದೆಲ್ಲ ವ್ಯೂ ನೀವು ಹತ್ತುವಾಗ ಕಾಣಿಸುವಂಥದ್ದು. ನೆಕ್ಸ್ಟ್ ಈ ಕೊಳ ಏನಿದೆ ಇದು ನಿಮಗೆ ಹತ್ತಿದ ಮೇಲೆ ಕಾಣಿಸುವಂಥದ್ದು, ಅಲ್ಲಿ ಮೇಲೆ ಇದೆ. ನೆಕ್ಸ್ಟು ಇದೆಲ್ಲ ನಿಮಗೆ ಕುದುರೆ ಹೆಜ್ಜೆನ ಹತ್ತಿದ್ರೆ ಅದೇ ಹೈಯೆಸ್ಟ್ ವ್ಯೂ. ಅಲ್ಲಿಗೆ ಹತ್ತಿದಾಗ ಹೇಗೆ ಕಾಣಿಸ್ತಿದೆ ಅಂತ ನೋಡಿ, ಹೆಂಗೆ ಗಾಳಿ ಬರ್ತಾ ಇದೆ, ಎಲ್ಲದು ಡ್ರೆಸ್ಸು ಕೂದಲು ಎಲ್ಲ ಹಾರ್ತಾ ಇದೆ. ಬಿಟ್ಟರೆ ಮನುಷ್ಯರು ಹಾರ್ತಿದ್ರೇನೋ, ನಾನು ಅದಕ್ಕೆ ತುದಿಯಲ್ಲೆಲ್ಲ ನಿಲ್ಲಕ್ಕೆ ಹೋಗಲಿಲ್ಲ ಆಲ್ಮೋಸ್ಟ್. ಇದು ನೋಡಿ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಬಾಟಲ್ಸ್ ಎಲ್ಲ ತಗೊಳ್ತೀರಾ, ಹೌದು ಹತ್ತುವಾಗ ಬಾಯಾರಿಕೆ ಆಗುತ್ತೆ, ಕುಡಿತೀರಾ, ಫೈನ್. ಅದನ್ನು ಹಾಗೆ ಎಲ್ಲೋ ಕರೆಕ್ಟಾಗಿರೋ ಡಸ್ಟ್ಬಿನಲ್ಲಿ ಅಥವಾ ಆಚೆ ಹೋದ್ಮೇಲೆ ಕರೆಕ್ಟಾಗಿ ಡಿಸ್ಪೋಸಲ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಅದನ್ನ ಪ್ಲಾಸ್ಟಿಕ್ನೇ ಝೂಮ್ ಹಾಕಿದ್ದೀನಿ. ಆ್ಯಂಡ್ ನಾನು ಚೆನ್ನಾಗಿರೋ ಪಿಕ್ಸ್ ತೊಗೊಂಡಿದ್ದೀನಿ, ಅದನ್ನೆಲ್ಲ ಇಲ್ಲಿ ಆ್ಯಡ್ ಮಾಡಿದ್ದೀನಿ.
ಕೋಟೆ ನೋಡಿರೋರು ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡದೇ ಇರೋರೆಲ್ಲ ಆದಷ್ಟು ಬೇಗ ಪ್ಲ್ಯಾನ್ ಮಾಡಿ ಹೋಗಿ ಕೋಟೆ ನೋಡ್ಕೊಂಬನ್ನಿ.